ಈ ವಾರದ ಟಾಸ್ಕ್ಗಳು ಪ್ರಾರಂಭ ಆಗಿದ್ದೇ ಎರಡು ಪ್ರಕ್ರಿಯೆಯ ನಡೆಸುವುದರ ಮೂಲಕ. ಆ ಎರಡು ಪ್ರಕ್ರಿಯೆಗಳು ಯಾವುದೆಂದರೆ, ಮೊದಲನೆಯದು ಮನೆಯಲ್ಲಿರುವ ಸ್ಪರ್ಧಿಗಳಲ್ಲಿ ಅತಿ ಹೆಚ್ಚು ಮನೆಯ ಕೆಲಸ ಮಾಡದೇ ಇರುವ ಒಬ್ಬ ವ್ಯಕ್ತಿಯ ಹೆಸರು ಹೇಳಲು ಬಿಗ್ ಬಾಸ್ ಸೂಚಿಸಿರ್ತಾರೆ. ಈ ಪ್ರಕ್ರಿಯೆಯಲ್ಲಿ ಮನೆಯ ಎಲ್ಲಾ ಸದಸ್ಯರು ಗಿಲ್ಲಿಯ ಹೆಸರು ಆಯ್ಕೆ ಮಾಡುತ್ತಾರೆ. ಇದರ ಪರಿಣಾಮ ಗಿಲ್ಲಿಯು ಬಿಗ್ ಬಾಸ್ನ ಮುಂದಿನ ಆದೇಶದವರೆಗೂ ಮನೆಯ ಗುಲಾಮನಾಗಿ ಉಳಿದ ಸ್ಪರ್ಧಿಗಳ ವೈಯಕ್ತಿಕ ಕೆಲಸವನ್ನು ಮಾಡಿಕೊಡಬೇಕಾಗುತ್ತದೆ. ಎರಡನೇ ಪ್ರಕ್ರಿಯೆಯ ಯಾವುದೆಂದರೆ, ಅದು ಮನೆಯ ಸದಸ್ಯರಲ್ಲಿ ಅತಿ ಹೆಚ್ಚು ಬಾರಿ ಮನೆಯ ನಿಯಮ ಉಲ್ಲಂಘನೆ ಮಾಡಿರುವ ವ್ಯಕ್ತಿಯ ಹೆಸರು ಆಯ್ಕೆ ಮಾಡಲು ಬಿಗ್ ಬಾಸ್ ಸೂಚಿಸುತ್ತಾರೆ. ಇದರ ಅನುಸಾರ ಮನೆಯ ಸದಸ್ಯರು ಅಶ್ವಿನಿ ಗೌಡರನ್ನು ಆಯ್ಕೆ ಮಾಡುತ್ತಾರೆ. ಇವರಿಗೆ ಕೊಟ್ಟ ಶಿಕ್ಷೆ ಏನೆಂದರೆ, ಅದು ಅವರು ಮನೆಯ ಪ್ರತಿ ಸದಸ್ಯರ ಬಳಿ ಹೋಗಿ ಬಸ್ಕಿ ಹೊಡೆದು ನಂದಿನ್ ತಪ್ಪಾಯಿತು, ದಯವಿಟ್ಟು ಕ್ಷಮಿಸಿ ಅಂತ ಕೇಳಬೇಕು. ಇನ್ನು ಬಿಗ್ ಬಾಸ್ಗೆ ಈ ಸೀಸನ್ ಅತಿ ಹೆಚ್ಚು ಟಿಆರ್ಪಿ ತಂದುಕೊಡುವಲ್ಲಿ ಗಿಲ್ಲಿ ಮತ್ತು ಅಶ್ವಿನಿಯವರ ಪಾತ್ರ ಇದೆ. ಹಾಗಾಗಿ ಮನೆಯ ಸದಸ್ಯರು ಆಯ್ಕೆ ಮಾಡಿದ ಈ ಇಬ್ಬರನ್ನು ಎರಡು ತಂಡದ ನಾಯಕರನ್ನಾಗಿ ನೇಮಿಸಿ ಸಮಯಾನುಸಾರ ಟಾಸ್ಕ್ ಕೊಟ್ಟಾಗ ತಮಗೆ ಬೇಕಾದ ಸದಸ್ಯರನ್ನು ಅವರ ಮನವೊಲಿಸಿ ತಮ್ಮ ತಂಡದ ಪರವಾಗಿ ಆಡಲು ಕೇಳ್ಕೊಳ್ಳಬೇಕಾಗಿರುತ್ತದೆ. ಬಿಗ್ ಬಾಸ್ ಈ ವಾರದ ಮೊದಲನೇ ಟಾಸ್ಕ್ನು ಕೊಡುತ್ತಾರೆ. ಅದುವೇ ಡ್ರಮ್ಮಿಗೆ ನೀರನ್ನು ತುಂಬಿಸುವುದು. ಈ ಆಟವನ್ನು ಆಡಲು ಗಿಲ್ಲಿ ತನ್ನ ತಂಡಕ್ಕೆ ರಘು, ಸೂರಜ್, ಕಾವ್ಯ, ಸ್ಪಂದನ ಮತ್ತು ರಾಸಿಕರವರನ್ನು ಆಯ್ಕೆ ಮಾಡಿಕೊಳ್ಳುತ್ತಾನೆ. ಇನ್ನು ಅಶ್ವಿನಿ ಗೌಡ ತನ್ನ ತಂಡಕ್ಕೆ ಧನುಷ್, ಅಭಿಷೇಕ್, ಜಾಹ್ನವಿ, ರೀಶಾ ಮತ್ತು ರಕ್ಷಿತಲನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ. ಇನ್ನು ಆಟ ಶುರುವಾದಾಗ ಹಲವಾರು ರೂಲ್ಸ್ ಬ್ರೇಕ್ ಮಾಡಿ ಎರಡು ತಂಡದವರು ಆಡುತ್ತಾರೆ. ಈ ಮಧ್ಯ ಉಸ್ತುವಾರಿ ವಹಿಸುತ್ತಿದ್ದ ಅಶ್ವಿನಿ ಮತ್ತು ಗಿಲ್ಲಿಯ ನಡುವೆ ಮಾತಿನ ಚಕಮಕಿ ನಡೆಯುತ್ತದೆ. ಹಲವಾರು ರೂಲ್ಸ್ ಬ್ರೇಕ್ನ ನಂತರ ಕೂಡ ಅಶ್ವಿನಿಯವರ ತಂಡ ಗೆಲ್ಲುತ್ತದೆ. ಅಶ್ವಿನಿ ಮತ್ತು ಗಿಲ್ಲಿಯ ಜಗಳದಲ್ಲಿ ಗಿಲ್ಲಿಯ ತಪ್ಪು ಎಷ್ಟು ಇದೆಯೋ ಅಶ್ವಿನಿಯವರದು ಇದೆ. ಆದರೆ ಅಶ್ವಿನಿಯವರು ಕೇವಲ ಗಿಲ್ಲಿಯ ತಪ್ಪು ಇದೆ ಎಂದು ಬಿಂಬಿಸಲು ಮೊಸಳೆ ಕಣ್ಣೀರು ಹಾಕಿ ವುಮನ್ ಕಾರ್ಡ್ ಕ್ಲೇಮ್ ಮಾಡಲು ಪ್ರಾರಂಭಿಸುತ್ತಾರೆ. ಇಷ್ಟೆಲ್ಲ ಆದ ಮೇಲೆ ಮನೆಯ ಕ್ಲೀನಿಂಗ್ ಮಾಡುವ ಕೆಲಸ ಅಶ್ವಿನಿಯವರದಾಗಿರುತ್ತದೆ. ಹಾಗಾಗಿ ರಘು ಬಂದು ಅಶ್ವಿನಿಯವರೇ ಬನ್ನಿ ಬೇಗ ಕ್ಲೀನ್ ಮಾಡಿ ಅಂತ ಕೇಳಿದಾಗ, ನನಗೆ ಈಗ ಆಗಲ ಬೆನ್ನು ನೋವು ಆಗ್ತಾ ಇದೆ, ಹತ್ತು ನಿಮಿಷ ಬಿಟ್ಟು ಮಾಡ್ತೇನೆ ಅಂತ ಹೇಳ್ತಾರೆ. ಆಗ ರಘು ಹತ್ತು ನಿಮಿಷದಲ್ಲಿ ಬೆನ್ನು ನೋವು ಹೋಗುತ್ತಾ ಅಂತ ಕೇಳಿದಾಗ ಅಶ್ವಿನಿಯವರು ಕೋಪಗೊಂಡು ರಘು ಮೇಲೆ ರೇಗಾಡುತ್ತಾರೆ. ರೊಚ್ಚಿಗೆದ್ದ ರಘು ಅಶ್ವಿನಿಯವರಿಗೆ ಮಾಡುವ ಕೆಲಸ ನೆಟ್ಟಗೆ ಮಾಡೋದಕ್ಕೆ ಬರಲ್ಲ ನಿಮ್ಗೆ ಅಂತ ಬೈಯಾಡುತ್ತಾರೆ. ಇದೇ ಕಾರಣಕ್ಕೆ ಇವರಿಬ್ಬರ ಜಗಳ ಅತಿರೇಕಕ್ಕೆ ಏರುತ್ತದೆ. ಅಶ್ವಿನಿ ಯಾವಾಗ್ಲೂ ರಘುಗೆ ನೀವು ತುಂಬಾ ಸಾಫ್ಟ್ ಅಂತ ಹೇಳುತ್ತಿದ್ದಿರು. ಆದರೆ ರಘು ಈಗ ಹೋಗ್ಗೋ ಅವನವನ ನಾನು ಸಾಫ್ಟ್ ಅಲ್ಲ ಅಂತ ತಿಳಿಸಿದ್ದಾರು. ಇವರಿಬ್ಬರಲ್ಲಿ ಯಾರದ್ದು ತಪ್ಪು ಇದೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ.
ರೇ ನಾಯ್ ರೇ ನಾಯ್ ನಾಯ್ ರೇ ಬಾಬಾ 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 ಕಾಪಾಡು.